ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಪ್ರಿಯಾ ಬಂಡವಾಳ ಹೊರಗಡೆ ಬಿದ್ದದ. ಈ ಕಡೆ ಮಾಧವ ಕೂಡ ಪ್ರಿಯಾ ಮೇಲೆ ಅನುಮಾನ ಪಡ್ತಿದ್ದಾರೆ, ನಂದ ಅವರು ರುಚಿಗೆದ್ದಿದ್ದಾರೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಊಟ ಕೊಟ್ಟು ಕಳ್ಸಿರ್ತಾರೆ ಮೀನಾ ಮತ್ತು ಗಿರೀಶ್ ಅವರು ಇಬ್ಬರು ಕೂಡ ಅಮ್ಮಗೋಸ್ಕರ. ಇಲ್ಲಿ ವಲ್ಲಭ ಹೋಗಿದೆ, ಅಮ್ಮಗೆ ತಾನೇ ಕೈ ತುತ್ತನ್ನು ತಿನ್ಸಿರ್ತಾರೆ. ಈ ಕಡೆ ತಟ್ಟೆ ಇಟ್ಟು ಇಡೋಕೆ ಅಂತ ಹೊರಗಡೆ ಬಂದಾಗ ಏನಿದು ಅಮ್ಮ ಊಟನೇ ಬೇಡ ಅಂತದ, ನಾವು ಕರೆದಾಗ ಊಟ ಬೇಡ, ಹೊಟ್ಟೆ ಹಸ್ವಾಗ್ತಿರ್ಲಿಲ್ಲ, ಗಂಡ ತಗೊಂಡು ಬಂದ ತಕ್ಷಣ ಫುಲ್ ತಿಂದ್ಬಿಟ್ಟಿದ್ಯಾ ಅಲ್ವಾ ಅಂತ ಹೇಳಿ ಗಿರೀಶ್ ಅವರು ಮತ್ತು ವಿ ಮೀನಾ ಇಬ್ಬರು ಕೂಡ ರೇಗಿಸ್ತಾರೆ. ಅದು ಹಾಗಲ್ಲ ಅಕ್ಕ, ನಾನು ಬೇಡ ಅಂತಾನೆ,
ಆದರೆ ಅವನೇನೆ ಊಟ ಮಾಡಿಸ್ಬಿಟ್ಟ ಅಂದ ತಕ್ಷಣ ಅಯ್ಯಯ್ಯೋ ನನಗೆ ಆಘಾತ ಆಗ್ತದ, ನನಗೆ ಹಾರ್ಟ್ ಅಟ್ಯಾಕ್ ಆಗ್ತದೆ ಅಂತ ಮೀನಾ ಹೆವಿ ಡ್ರಾಮಾ ಮಾಡೋಕ್ಕೆ ಶುರು ಮಾಡ್ತಾರೆ. ಎಲ್ಲಿಂದ ಹೆತ್ತಿದ್ರ ಇಂಥ ಮುತ್ತು ವಲ್ಲಭನ, ಹಾಗೆ ನಿಮ್ಮಣ್ಣ ಸೂರ್ಯಕುಮಾರ್ ಎಂಥ ಮುತ್ತಿಗೆ ಜನ್ಮ ಕೊಟ್ಟಿದ್ದಾರೆ ಈ ಅಮ್ಮು ಅಂತ ಮುತ್ತಿಗೆ. ಆಹಾ, ಇಬ್ಬರು ಎಂಥ ಜೋಡಿ ಎಂಥ ಜೋಡಿ ಅಂತ ಹೇಳಿ ಮೀನಾ ಹೇಳ್ತಾರೆ. ಜೊತೆಗೆ ಕಳ್ಳಿ ಇವಳು ಅಂತ ಹೇಳಿ ಸಾಂಗನ್ನು ಕೂಡ ಆಡ್ತಾರೆ ಇಲ್ಲಿ ಮೀನಾ. ತದನಂತರ ಇಲ್ಲಿ ಮೀನಾ ಅಮ್ಮನ ರೇಗಿಸ್ತಾ ಇದ್ರೆ ಇಲ್ಲಿ ಗಿರೀಶ್ ಅವರು ತುಂಬ ಸಪ್ಪಗಿರ್ತಾರೆ. ಆಗ ಇಲ್ಲಿ ಮೀನಾ ಯಾಕತೆ ಏನಾಯಿತು, ಯಾಕಿಷ್ಟು ಸಪ್ಪಗಿದ್ದೀರಾ, ಏನಾಯಿತು, ಏನು ಯೋಚನೆ ಮಾಡ್ತಿದ್ರ ಅಂತ ಹೇಳಿ ಮೀನಾ ಕೇಳಿದಾಗ ಅಮ್ಮ ಕೂಡ ಹೌದು ಅತ್ತೆ, ಯಾಕೆ ನೀವು ಒಂಥರ ಇದ್ದೀರಾ ಅಂತ ಪ್ರಶ್ನೆ ಮಾಡ್ತಾಳೆ. ಅದು ಏನೂ ಇಲ್ಲ, ನಾನು ಇಷ್ಟು ವರ್ಷ ನಿಮ್ಮ ಮಾವಂಗೆ ಎಷ್ಟೆಲ್ಲ ಅಡುಗೆ ಮಾಡಿದ್ದೀನಿ, ಎಲ್ಲ ಕೆಲಸ ನಾನೇ ಮಾಡಿದ್ದೀನಿ, ಅವ್ರು ಕೇಳಿದ ತಿಂಡಿ ಊಟ ಎಲ್ಲವನ್ನ ಕೂಡ ಮಾಡಿದ್ದೀನಿ, ಅವ್ರಿಗೆ ದೋಸೆ ಇಷ್ಟ ಅಂತ ಹೇಳಿ ವಾರಕ್ಕೆ ಮೂರು ಸತಿ ದೋಸೆ ಮಾಡಿಕೊಟ್ಟಿದ್ದೀನಿ, ಎಷ್ಟು ಚೆನ್ನಾಗಿ ಕಾಫಿ ಮಾಡ್ತೀನಿ, ಟೀ ಮಾಡ್ತೀನಿ, ಆದರೆ ಅದು ಯಾವ್ದನ್ನು ಕೂಡ ಒಂದಿನ ಹೊಗಳೋದವರಲ್ಲ. ಆದರೆ ಇವತ್ತು ಪ್ರಿಯಾಗೆ ಹಾಗಿದೆ ಹೀಗಿದೆ ಅಷ್ಟು ಚೆನ್ನಾಗಿದೆ, ಮಾಡಿದ್ರೆ ಹೀಗೆ ಮಾಡಬೇಕು ಅಂತ ಎಲ್ಲ ಎಷ್ಟು ಮಟ್ಟಿಗೆ ಹೊಗಳಿದ್ರು. ಆ ಪಲ್ಯ ಚೆನ್ನಾಗಿದೆ, ಈ ಪಲ್ಯ ಚೆನ್ನಾಗಿದೆ ಅಂತ ನಂಗೆ ಬೇಜಾರು ಮಾಡ್ಕೊ ಬೇಜಾರಾಗಲ್ವಾ ಅಂತ ಗಿರೀಶ್ ಅವ್ರು ಹೇಳ್ತಾರೆ. ಅದಕ್ಕೆ ಇಲ್ಲಿ ಮೀನಾ ಅಯ್ಯೋ ಅತ್ತೆ ಯಾಕೆ ಬೇಜಾರು ಮಾಡ್ಕೋತೀರಾ, ಮಾವ ಏನೋ ಎಕ್ಸೈಟ್ಮೆಂಟಲ್ಲಿ ಈ ರೀತಿ ಮಾತಾಡಿರ್ತಾರಷ್ಟೆ, ಅದಕ್ಕೆಲ್ಲ ಬೇಜಾರು ಮಾಡ್ಕೊಳ್ಳೋದಾ ಅಂದಾಗ ಇಲ್ಲ ಇಲ್ಲ ನಂಗೆ ತುಂಬ ಅಂದರೆ ತುಂಬ ಬೇಜಾರಾಯಿತು, ನಾನಂತೂ ಈ ಬಾರಿ ಅಂತೂ ಸುಮ್ಮನಿರೋದಿಲ್ಲ, ಅವ್ರದ್ದು ಎಷ್ಟು ಜಾಸ್ತಿ ಆಗೋಯ್ತು, ನನ್ನ ಮುಂದೆನೇ ಆ ಪ್ರಿಯಾನ ಹೊಗಳುತ್ತಾರೆ, ಅವಳು ತಿಂಡಿ ಊಟ ಚೆನ್ನಾಗಿದೆ ಅಂತ, ಖಂಡಿತವಾಗ್ಲೂ ನಾನು ಸುಮ್ಮನೆ ಬಿಡುವುದಿಲ್ಲ, ಈ ಅಡುಗೆ ಮನೆ ನಂದು, ಈ ಅಡುಗೆ ಮನೆಯವರು ಪ್ರತಿಯೊಂದು ಸಾಮಾನು ಮೇಲೂ ಕೂಡ ನನ್ನ ಹೆಸರಿದೆ ಅಂತ ಹೇಳಿ ಸೌಟ್ ತೊಗೊಂಡಿದ್ದೆ, ಅವರನ್ನಂತೂ ಕೇಳಿ ಕೇಳ್ತೀನಿ ಅಂತ ಹೇಳಿ ಗಿರೀಶ್ ಅವರು ಹೇಳ್ತಾರೆ. ಅಯ್ಯೋ ಅತ್ತೆ ಹೌದಾ, ಮಾವನ ಹತ್ರ ಹೋಗಿ ನಿಂತ್ಕೋತೀರಾ ಕೇಳ್ತೀರಾ ಅಂತ ಹೇಳಿ ಅಮ್ಮು ಮತ್ತು ಇಲ್ಲಿ ಮೀನಾ ರೇಗಿಸ್ತಿದ್ದಾರೆ. ತದನಂತರ ಇಲ್ಲಿ ಹೌದು ಕಣ್ರೆ ಕೇಳೇ ಕೇಳ್ತೀನಿ, ಇಷ್ಟು ವರ್ಷ ನಾನು ಅವ್ರಿಗಷ್ಟೆಲ್ಲ ಮಾಡಿದ್ರು ಬರೀ ಬಾಯಲ್ಲೆಲ್ಲ ಪ್ರಿಯಾ ಪ್ರಿಯಾ ಅಂತಾನೆ ಬರುತ್ತೆ, ಇಷ್ಟು ದಿನ ಗಿರಿಜಾ ಗಿರಿಜಾ ಅಂತ ಬರ್ತಿತ್ತು, ಅವ್ರಿಗೆ ಸರಿಯಾಗಿ ಮಾಡ್ತೀನಿ ಅಂತ ಸೂಟ್ ಇಟ್ಕೊಂಡು ನಿಂತಿದ್ದಾರೆ. ಅಷ್ಟರಲ್ಲಿ ನಂತರ ಅವರು ಪ್ರಿಯಾ ಪ್ರಿಯಾ ಅಂತ ಹೇಳಿ ಬರ್ತಾರೆ. ನೋಡಿ ಅತ್ತೆ ಮಾವ ಪ್ರಿಯಾ ಅಂತ ಕರೀತಿದಾರ ಅಂತ ಮೀನಾ ಅಮ್ಮು ಹೇಳ್ತಿದ್ದಾಗೆ ಮಾಡ್ತೀನಿ ಇರು ಈಗ ಇವ್ರಿಗೆ ಅಂತ ಹೇಳಿ ಗಿರಿಜಾ ಅವರು ಸೌಟ್ ಎತ್ಕೊಂಡು ಬಂದೇ ಬಿಡ್ತಾರೆ. ಅಷ್ಟರಲ್ಲಿ ಇಲ್ಲಿ ಪ್ರಿಯಾ ನೋಡಮ್ಮ ನಿಮ್ಮಮ್ಮ ಫೋನ್ ಮಾಡ್ತಾರ, ನಿನ್ನ ಕಾಲ್ ಸಿಗ್ತಿಲ್ವಂತ, ಅದಕ್ಕೆ ನಾನು ಕಾಲ್ ಮಾಡಿದ್ರು, ತಗೋ ಮಾತನಾಡು ಅಂದಾಗ ಅಯ್ಯೋ ಮಾವ ಫೋನ್ ಸ್ವಿಚ್ ಆಫ್ ಆಗಿತ್ತು, ಚಾರ್ಜ್ ಹಾಕೋದನ್ನು ಮರೆತುಬಿಟ್ಟಿದ್ದೆ, ದಯವಿಟ್ಟು ಕ್ಷಮಿಸ್ಬಿಡಿ ಮಾವ ಅಂತ ಹೇಳಿದಾಗ ಅಯ್ಯೋ ಪರವಾಗಿಲ್ಲಮ್ಮ ಹೋಗು ಅಂತ ಹೇಳ್ತಾರೆ. ನಂತರ ಏನು ಗಿರಿಜಾ ಅಂತ ಹೇಳಿದಾಗ ಏನಿಲ್ಲ ರೀ ಅಂತ ಹೇಳಿ ಗಿರಿಜಾ ಅವರು ಹೆದರ್ಕೊಂಡು ಬಂದೇ ಬಿಡ್ತಾರೆ. ಯಾರೋ ಪಾಪ ಇಷ್ಟೊತ್ತು ಮಾವನ್ನ ಕ್ವೆಶನ್ ಮಾಡ್ತೀನಿ ಅಂತ ಹೇಳಿ ಹೋದರು, ಪಾಪ ಇವಾಗ ಹಾಗೆ ಸುಮ್ಮನೆ ಬಂದ್ಬಿಟ್ರಲ್ಲ ಅಂತ ಮೀನಾ ಅಮ್ಮು ಹೇಳೋದಕ್ಕೆ, ಏ ಹಾಗಲ್ವೇನ್ರೆ ಹಾಗಲ್ರೆ ಅವ್ರು ಪ್ರಿಯಾ ಅಂತ ಕರೆದಿದ್ದಕ್ಕೆ ಹೋಗಿ ಕೇಳ್ತೀನಿ ಅಂತ ಹೋದೆ, ಆದರೆ ಅವರು ಪ್ರಿಯಾ ಅಂತ ಕರೆದಿದ್ರಲ್ಲಿ ಅರ್ಥ ಇತ್ತಲ್ವಾ, ಅವರಮ್ಮ ಕಾಲ್ ಮಾಡಿದ್ರು ಅದಕ್ಕೆ ಪ್ರಿಯಾ ಅಂತ ಕರೆದ್ರಪ್ಪ, ಇನ್ನೇನು ನನ್ನನ್ನು ಗಿರೀಶ ಅಂತ ಕರಿಬೇಕಾಗತ್ತಾ, ಸರಿಯಾಗಿ ಕರ್ತಿದ್ದಾರೆ ತಾನೆ, ಅದಕ್ಕೆ ನಾನು ಬಂದ್ಬಿಟ್ಟೆ ಅಂತ ಹೇಳಿ ಗಿರೀಶ್ ಅವರು ಹೇಳ್ತಾರೆ. ತದನಂತರ ಇಲ್ಲಿ ಗಿರೀಶ್ ಅವರು ನೋಡ್ರೆ, ನಾನು ಅವತ್ತು ಪ್ರಿಯಾ ಥರ ನೋಡಿ ಇರಬೇಕು, ನೀವು ಅವಳ ಥರ ಸೊಸೆ ಆಗಿರಬೇಕು ಅಂತ ಹೇಳಿದೆ, ನಿಮ್ಗೇನಾದರೂ ಬೇಜಾರು ಆಯಿತಾ ಅಂತ ಹೇಳಿ ಕೇಳ್ತಾರೆ ಗಿರೀಶ್ ಅವರು. ನಾನು ಅವರತ್ತು ಆ ರೀತಿ ಹೇಳಿದ್ದು ಜಸ್ಟ್ ತಮಾಷೆಗೋಸ್ಕರ, ನಿಮ್ಮನ್ನು ರೇಗಿಸ್ಬೇಕು ಅನ್ನೋ ಕಾರಣಕ್ಕೆ, ನೀವು ಜಸ್ಟ್ ಸಹಾಯ ಮಾಡ್ತೀರಾ, ಅವಳು ನನ್ನ ರಾಣಿ ಥರ ಕೂರಿಸಿ ನೋಡ್ಕೋತೀನಿ ಅಂತ ಹೇಳಿದ್ಲು ಅಂತ, ದಯವಿಟ್ಟು ಬೇಜಾರು ಮಾಡ್ಕೋಬೇಡ್ರೆ ಅಂತ ಹೇಳಿ ಗಿರೀಶ್ ಅವರು ಹೇಳಿದಾಗ, ಅಯ್ಯೋ ಅತ್ತ ಅದಕ್ಕೆಲ್ಲ ನಾವು ಯಾಕೆ ಬೇಜಾರು ಮಾಡ್ಕೋಬೇಕು, ನಾವೇನೂ ಕೂಡ ಬೇಜಾರು ಮಾಡ್ಕೊಳ್ಳಲ್ಲ ಅಂತ ಅಮ್ಮ ಮೀನಾ ಹೇಳ್ತಾರೆ. ನನ್ನ ಮುದ್ದಿನ ಎರಡು ಮುತ್ತುಗಳು ನೀವು ಅಂತ ಹೇಳಿ ಗಿರೀಶ್ ಅವರು ಹಾಡಿ ಹೊಗಳುತ್ತಿದ್ದಾರೆ. ಹೌದೌದು, ನಮಗೂ ನೀವು ಅತ್ತೆ ಅಲ್ಲ ನಮ್ಮಮ್ಮ ಅಂತ ಹೇಳಿ ಅವರಿಬ್ಬರು ಹೇಳ್ತಾರೆ. ನಂತರ ಏನೋ ಹೇಳ್ತಿದ್ಯಲ್ಲ ಮೀನಾ ನೀನು ಅಮ್ಮ ಬಗ್ಗೆ ಏನು ವಿಷಯ ಅದು ಅಂದಾಗ, ಅಯ್ಯೋ ಹೌದಾ ಅತ್ತೆ, ನಿಮಗೆ ಗೊತ್ತಿದ್ಯಾ ಎಲ್ಲ ಕಡೆ ಇದೇ ವಿಷಯ ಅಂತೆ, ವಲ್ಲಭ ಅಮ್ముಗೆ ಕೈ ತುತ್ತು ಮಾಡಿ ಊಟ ಮಾಡಿಸಿದ್ನಂತೆ ಅಂತ ಹೇಳಿ ಹೇಳಿದಾಗ ಹೌದೇನೆ ಅಂತ ಗಿರೀಶ್ ಅವರು ಹೇಳ್ತಿದ್ದಾರೆ. ಹೀಗೆ ಗಿರೀಶ ಮತ್ತು ಮೀನಾ ಇಬ್ಬರು ಕೂಡ ಸೇರಿಕೊಂಡು ಅಮ್ಮನ ರೇಗಿಸ್ತಾರೆ. ತದನಂತರ ಇಲ್ಲಿ ಕೇಶವ ತುಂಬ ವಿಚಾರ ಮಾಡಿಕೊಂಡು ಹೊರಗಡೆ ನಿಂತಿದ್ದಾರೆ. ಅಲ್ಲಿಗೆ ಸುಂದರ ಮತ್ತು ವಲ್ಲಭ ಇಬ್ಬರು ಕೂಡ ಬರ್ತಾರೆ. ಬರ್ತಿದ್ದಾಗೆ ಯಾಕಣ ಏನಾಯಿತು, ಯಾಕೆ ವಿಚಾರ ಮಾಡ್ಕೊಂಡಿದ್ಯಾ ಅಂದಾಗ, ಅದು ಇವತ್ತು ಅಪ್ಪ ಡೆಲಿವರಿ ಕೊಡು ಅಂದಿದ್ರು, ಆದರೆ ನಾನು ಕೊಡದೆ ಮೀನಾನ ಹೋಟೆಲ್ ಕರ್ಕೊಂಡು ಹೋಗಿದ್ದೆ. ಹೋಟೆಲಲ್ಲಿ ಅಪ್ಪ ನಮ್ಮನ್ನು ನೋಡಿದ್ದಾರೆ, ಬಟ್ ನಾನು ಹೋಟೆಲಲ್ಲಿ ಇಲ್ಲ ಅಂತ ಹೇಳಿದೆ, ಹಾಗಾಗಿ ಡೆಲಿವರಿ ಕೊಟ್ಟಿಲ್ಲ ಅಂತ ಅಪ್ಪ ತುಂಬ ಬೈದ್ಬಿಟ್ರು. ನನ್ನ ಹೆಂಡತಿ ಜೊತೆ ಸ್ವಲ್ಪ ಸಮಯ ಕಳೆಯೋದು ಕೂಡ ತಪ್ಪಾಗೋಯ್ತಾ ಅಪ್ಪಂಗೆ, ನನಗೆ ಯಾಕೋ ಇದಿಷ್ಟ ಆಗ್ತಿಲ್ಲ ಅಂತ ಕೇಶವ ಹೇಳಿದಾಗ, ಅಯ್ಯೋ ಅಪ್ಪ ಬೇಜಾರು ಮಾಡ್ಕೊ, ಅಪ್ಪ ನಿನ್ನನ್ನು ಬೈದರು ಅಂತ ಇಷ್ಟು ಬೇಜಾರು ಮಾಡ್ಕೊಂಡಿದ್ಯಾ, ನನ್ನನ್ನು ಕೂಡ ಬೈದರು, ನಾನು ಆರಾಮಾಗಿಲ್ವಾ, ಸುಮ್ಮನೆ ಯಾಕಣ ಇದಕ್ಕೆಲ್ಲ ಬೇಜಾರು ಮಾಡ್ಕೋತೀಯಾ ನೀನು, ಅಪ್ಪ ಹಾಗೆ ಅಲ್ವಾ ಬೈಯೋದು, ಅಪ್ಪನ ಮಾತು ಗಡ್ಸಾಗಿರತ್ತಷ್ಟೇ, ಬಟ್ ಮನಸ್ಸಲ್ಲಿ ಏನೂ ಇಟ್ಕೊಳ್ಳೋದಿಲ್ಲ, ನೀನು ಯಾಕೆ ಅದಕ್ಕೆಲ್ಲ ಬೇಜಾರು ಮಾಡ್ಕೋತೀಯ, ಬೇಜಾರು ಮಾಡ್ಕೋಬೇಡ ಅಂತ ಹೇಳಿ ಸುಂದರ ಮತ್ತು ಇಲ್ಲಿ ವಲ್ಲಭ ಇಬ್ಬರು ಕೂಡ ಹೇಳ್ತಾರೆ. ಆದರೆ ನಾಳೆ ಮೀನಾ ಬೆಂಗ್ಳೂರಿಗೆ ಹೋಗ್ಬೇಕಂತ, ಜೊತೆಗೆ ನಾನು ಕೂಡ ಬರ್ತೀನಿ ಅಂತ ಹೇಳ್ದೆ. ನಾನು ಬರ್ತೀನಿ ಅಂತ ತುಂಬ ಖುಷಿಯಾಗಿರ್ತಾಳೆ. ಅಪ್ಪನ ಹತ್ರ ಹೇಗೆ ಕೇಳೋದು ಅಂತಲೇ ಗೊತ್ತಾಗ್ತಿಲ್ಲ ಅಂದಾಗ, ಏನು ಯೋಚನೆ ಮಾಡಬೇಡಣ, ಕೇಳೋಣ, ಖಂಡಿತ ನೀನು ಮತ್ತು ಅದಕ್ಕೆ ಇಬ್ಬರು ಕೂಡ ಬೆಂಗ್ಳೂರಿಗೆ ಹೋಗೋರಂತ ಯಾಕೆ ಯೋಚನೆ ಮಾಡ್ತಿದ್ಯಾ ಅಂತ ವಲ್ಲಭ ಹೇಳ್ತಾರೆ. ನಂತರ ಎತ್ತ ಕಡೆ ಮೀನಾ ಇರಬೇಕಿದ್ರೆ ಇಲ್ಲಿ ಕೇಶವ ಬರ್ತಾರೆ. ಕೇಶವ ಬಂದದ ಮೀನಾ ಹತ್ರ, ಮೀನಾ ನಿನ್ನ ಹತ್ರ ಒಂದು ವಿಷಯ ಕೇಳಬೇಕಿತ್ತು, ಇವತ್ತು ಅಪ್ಪ ಪ್ರಿಯಾ ಅದಕ್ಕೆನ ಹೊಗಳಿದ್ರಲ್ವ, ನಿಂಗೇನಾದ್ರು ಬೇಜಾರಾಯ್ತಾ ಅಂದಾಗ, ಅವ್ರು ಅವರನ್ನು ಹೊಗಳಿದ್ರೆ ನನಗೆ ಯಾಕೆ ಬೇಜಾರಾಗಬೇಕು, ಖಂಡಿತ ನಂಗೆ ಬೇಜಾರಿಲ್ಲ, ಆದರೆ ಅವರು ಹೊಗಳಿಕೆಗೆ ಡಿಸರ್ವ್ ಅಲ್ಲ ಅಂತ ಅನ್ಸುತ್ತಾ, ಅದಕ್ಕೋಸ್ಕರ ಸ್ವಲ್ಪ ಆಗಾಗ ಬೇಜಾರಾಗತ್ತೆ ಅಷ್ಟೇ ಅಂತ ಮೀನಾ ಹೇಳ್ತಾರೆ. ಯಾಕೆ ಈ ರೀತಿ ಮಾತಾಡ್ತಿದ್ಯಾ ಅಂತ ಕೇಶವ ಅವರು ಕೇಳಿದ್ದಕ್ಕೆ, ಹೌದು ನಾನು ಮತ್ತೆ ಅಮ್ಮನೂ ಅತ್ತೆಗೆ ಸಹಾಯ ಮಾಡ್ತಿದ್ವಿ, ಏನು ನಾವೇ ಹೆಚ್ಚು ಅನ್ನೋ ರೀತಿ ನಾವೇನು ಭಾವಿಸೋದಿಲ್ಲ, ಇವ್ರು ಏನು ಮಾವ ನಿಮಗೋಸ್ಕರ ಅಡುಗೆ ಮಾಡಿದ್ದೀನಿ, ಚೆನ್ನಾಗಿದೆಯಾ ರುಚಿಯಾಗಿದೆಯಾ, ನೀವು ತಿನ್ಕೊಂಡೇ ಹೋಗಬೇಕು ಅಂತ ಓವರ್ ಬಿಲ್ಡಪ್ ಕೊಡೋದು, ಜೊತೆಗೆ ಅತ್ತೆ ನಿಮ್ಮ ಕೈ ಎಷ್ಟು ಸಫ್ತೋಗಿದೆ, ಅತ್ತೆ ನೀವು ಚೆನ್ನಾಗಿರಬೇಕು, ನೀವು ರಾಣಿ ಥರ ಇರಬೇಕು ಅಂತ ಓವರ್ ಡೌನ್ ಮಾಡೋದು, ಇದೆಲ್ಲ ಅವಶ್ಯಕತೆ ಇದೆಯಾ, ಇಷ್ಟೊಂದೆಲ್ಲ ಓವರ್ ಆ್ಯಕ್ಟಿಂಗ್ ಯಾಕೆ ಬೇಕಾಗಿದೆ, ಏನು ಅತ್ತೆ ಮಾವನ್ನ ನಾವು ಯಾರು ಚೆನ್ನಾಗಿ ನೋಡ್ಕೊಳ್ಳಲ್ಲ, ತಾನು ಮಾತ್ರ ಚೆನ್ನಾಗಿ ನೋಡ್ಕೊಳ್ಳೋದು ಅಂತಾನ. ನನಗೇನೋ ಅವ್ರ ಥರ ಹೆಸರು ತಗೋಬೇಕು ಅನ್ನೋದೆಲ್ಲ ಏನಿಲ್ಲ, ನಮ್ಮನೆಯವರು ನನ್ನ ಅತ್ತೆ ಮಾವ ಚೆನ್ನಾಗಿದ್ರೆ ನನಗಷ್ಟೇ ಸಾಕು ಅಂತ ಹೇಳಿ ಮೀನಾ ಹೇಳಿದಾಗ ಪರವಾಗಿಲ್ಲ ಬಿಡು, ಸ್ವಲ್ಪ ಇವಾಗ ಬಂದಿರೋರಲ್ವ, ತುಂಬ ಎಕ್ಸೈಟ್ಮೆಂಟಲ್ಲಿರ್ತಾರೆ, ಅದಕ್ಕೋಸ್ಕರ ಆ ರೀತಿಯೆಲ್ಲ ನಡ್ಕೋತಿದ್ದಾರೆ ಅಂತ ಕೇಶವ ಹೇಳ್ತಾರೆ. ಹೌದು, ಮಾವನ ಹತ್ರ ಬೆಂಗಳೂರಿಗೆ ಮಾತಾಡ್ತೀನಿ ಅಂದೆಲ್ಲ ಮಾತಾಡ್ದ್ಯಾ, ನೀನು ಮೊದಲೇ ಅಪ್ಪನ ಕಂಡ್ರೆ ಭಯ, ಮದುವೆಲೂ ಅಷ್ಟೇ ಹೇಳ್ತೀನಿ ಹೇಳ್ತೀನಿ ಅಂದ್ಕೊಂಡು ಮದುವೆ ಆಗಿ ಮನೆಗೆ ಬಂದ್ವಿ, ಈಗಲೂ ಹೇಳ್ತೀಯೋ ಇಲ್ವೋ ಅಂತ ಮೀನಾ ಕೇಳೋದಕ್ಕೆ ಇಲ್ಲ ಹೇಳಿ ಹೇಳ್ತೀನಿ ಮೀನಾ ಅಂತ ಹೇಳಿ ಕೇಶವ ಮಾತು ಕೊಡ್ತಾರೆ. ತದನಂತರ ಇತ್ತ ಕಡೆ ಮಾಧವ ಹೆಂಡತಿ ಪ್ರಿಯಾನನ್ನ ಕೂರಿಸಿ, ನಾನು ನಿನ್ನ ಸುಬ್ಬಿ ಅಂತಲೇ ಕರಿತೀನಿ, ಆದರೆ ನೀನು ಮಾತ್ರ ಸುಬ್ಬ ಅಂತ ಕರೆಯೋದೇ ಇಲ್ವಲ್ಲ ಅಂದಾಗ ನನಗೆ ನಾಚಿಕೆ ಆಗತ್ತೆ ಅಂತ ಹೇಳ್ತಾರೆ ಪ್ರಿಯಾ ಅವರು. ನಂತರ ಮನೆಯಲ್ಲಿ ಆಗಿದ್ರ ಬಗ್ಗೆ ಮಾತಾಡಬೇಕಿತ್ತು, ಇವತ್ತು ಅತ್ತೆ ಮನೆಯಲ್ಲಿ ಏನಾಯಿತು ಅದು ನಂಗೆ ಸ್ವಲ್ಪ ಕೂಡ ಇಷ್ಟ ಆಗಿಲ್ಲ, ಆ ರೀತಿ ಆಗಬಾರ್ದಿತ್ತು, ಸಾಲ ಕೊಟ್ಟವರು ಮನೆಗೆ ಬಂದು ಗಲಾಟೆ ಮಾಡೋದು ಚೆನ್ನಾಗಿರೋದಿಲ್ಲ, ಅದಕ್ಕೋಸ್ಕರನೇ ಅತ್ತೆ ಮಾವನಿಗೆ ಮಾಡಿಸ್ಕೊಟ್ಟಿದ್ದಾರಲ್ವ ಒಡವೆಗಳು, ಅದರಲ್ಲಿ ಒಂದು ಎರಡನ್ನ ಅಡವಿಟ್ಟು ಅವ್ರಿಗೆ ದುಡ್ಡು ಕೊಟ್ಬಿಡು, ಸಾಲ ತೀರಿಸ್ಕೊಳ್ಳಿ ಅಂತ ಹೇಳಿದಾಗ ಇಲ್ಲ ಇಲ್ಲ ಅವ್ರು ಕಷ್ಟಪಟ್ಟು ನನ್ನ ಮದುವೆಗೆ ಅಂತ ಮಾಡಿಸಿರೋದು, ಇಲ್ಲ ಆ ರೀತಿ ಆದರೆ ಖಂಡಿತ ಅವ್ರಿಗೆ ಬೇಜಾರಾಗತ್ತೆ, ಅದನ್ನು ಬದಲಾಗಿ ಬೇರೆ ರೀತಿ ಹೇಗಾದರೂ ಸಹಾಯ ಮಾಡೋಣ ಅಂತ ಹೇಳಿ ಪ್ರಿಯಾ ಹೇಳಿದಾಗ ಸರಿ ಆಯಿತು ಅಂತ ಹೇಳಿ ಮಾಧವ್ ಅವರು ಹೇಳ್ತಾರೆ. ಆದರೂ ಕೂಡ ಏನಿದು ಅಪ್ಪ ಅಮ್ಮಂಗೆ ಒಡವೆನೇ ಇಡಲ್ವಲ್ಲ ಇವಳು ಅಂತ ಕೂಡ ಅನ್ಕೋತಾರೆ ಮಾಧವ ಅವರು. ಆದರೆ ಅದು ಅಪ್ಪ ಅಮ್ಮನಿಗೆ ಬೇಜಾರಾಗುತ್ತೆ ಅನ್ನೋ ಕಾರಣಕ್ಕೆ ಅಂತ ಪ್ರಿಯಾ ಒಂದು ಜಸ್ಟಿಫಿಕೇಷನನ್ನು ಕೊಟ್ಬಿಡ್ತಾರೆ. ತದನಂತರ ಇತ್ತ ಕಡೆ ಅಮ್ಮು ಮತ್ತು ಪ್ರಿಯಾ ನಡುವೆ ನಿಜವಾಗ್ಲೂ ಹೆರ್ಸು ಮುರ್ಸು ಶುರುವಾಗ್ತದೆ. ಯಾಕಂದರೆ ಒಂದು ಪಾಯಸ ಮಾಡಿರ್ತಾರೆ, ಆ ಒಂದು ಪಾಯಸನ ತಿನ್ನು ಅಂತ ಹೇಳಿ ಅಮ್ముಗೆ ಪ್ರಿಯಾ ಹೇಳಿದಾಗ ಅಮ್ಮು ನನಗೆ ಹೆಸರುಬೇಳೆ ಪಾಯಸ ಆಗೋದಿಲ್ಲ, ಅಲರ್ಜಿ ಅಂತಾರೆ. ಇಲ್ಲ ತಿನ್ನು ಅಮ್ಮು, ಟೇಸ್ಟ್ ನೋಡು ಟೇಸ್ಟ್ ನೋಡು ಅಂತ ತಿನ್ಸೋಕೆ ಹೋದಾಗ ತಳ್ಳಿ ಬಿಡು ಬೀಳಿಸ್ಬಿಡ್ತಾಳೆ ಅಮ್ಮು. ಅಷ್ಟರಲ್ಲಿ ಮಾವ ಬರ್ತಾರೆ, ಏನದಲ್ಲ ಅಂದ ತಕ್ಷಣ ಅಯ್ಯೋ ಅಮ್ಮು ಯಾಕೆ ಬೇಡ ಅಂದಿದ್ರೆ ಆಗ್ತಿತ್ತಲ್ವ, ನನಗೆ ಎಷ್ಟು ಬಗೆಯಿಂದ ಹೇಳ್ದೆ ಆದರೂ ಕೂಡ ಈ ರೀತಿ ಚೆಲ್ಬೇಕಿತ್ತ ಅಂತ ಪ್ರಿಯಾ ಒಂದಕ್ಕೆ ನಾಲ್ಕು ಕಟ್ಟಿ ಮಾತಾಡ್ತಿದ್ದಾರೆ. ಈ ಕಡೆ ಚಾಡಿ ಪ್ರಿಯಾ ಬಂಡವಾಳ ನಂದು ಅವ್ರಿಗೆ ಗೊತ್ತಾಯ್ತಾ ಏನಾಯಿತು ಏನು ಕತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೆಯ್ಟ್ ಮಾಡೋದನ್ನು ಮರಿಬೇಡಿ.